ಚಿರುಗೆ ಸಂಜನಾನ ಗಂಟು ಹಾಕ್ತಿದ್ದಾಳೆ ಸೌಂದರ್ಯ. ಚಿರುನ ಅಂದರೆ ತನ್ನ ಗಂಡನ, ತನ್ನ ಮಾಂಗಲ್ಯವನ್ನು ಹೇಗೆ ಕಾಪಾಡ್ಕೋತಾಳೆ ದೀಪ? ಅಷ್ಟೇ ಅಲ್ಲ, ಚಿರು ದೀಪ ಡೈವೋರ್ಸ್ಗೆ ಮುನ್ನುಡಿ ಹಾಡೇ ಬಿಟ್ಲು ಸೌಂದರ್ಯ. ಹೌದು, ನೋಡೋಣ ನಾಳೆ ಕುತೂಹಲಕಾರಿ ಸಂಚಿಕೆ ಬಗ್ಗೆ ಈಗಲೇ ತಿಳ್ಕೊಳ್ಳೋಣ, ನನ್ನ ಜೊತೆ ಬನ್ನಿ. ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂದರೆ, ಇನ್ನೊಂದು ಮದುವೆ ಆಗಬೇಕು, ದೀಪದಿಂದ ದೂರ ಆಗಬೇಕು ಅಂತ ಸೌಂದರ್ಯ ಹೋಗಿ ಸಂಜನಾ ಅಪ್ಪನ ಹತ್ರ ಹೋಗಿ ಒಂದು ಹೋಟೆಲ್ನಲ್ಲಿ ಮಾತಾಡ್ತಾ ಇರ್ತಾಳೆ, ರೆಸ್ಟೋರೆಂಟ್ನಲ್ಲಿ. ಅದೇ ಜಾಗಕ್ಕೆ ದೀಪಾ ಅರ್ಚು ಅಕ್ಕನ ಮತ್ತು ರಾಹುಲನ್ನ ಒಂದು ಮಾಡೋದಕ್ಕೆ ಅಂತ ಕರ್ಕೊಂಬಂದು ಡೇಟಿಂಗ್ ಕರ್ಕೊಂಬಂದು ಅಲ್ಲಿ ಬಿಟ್ಬಿಟ್ಟಿರ್ತಾಳೆ. ಒಟ್ಟಿನಲ್ಲಿ ದೀಪಾ ಬಂದು ಈಗ ಸೌಂದರ್ಯ ಮೇಡಮ್ ಸಂಜನಾ ಅಪ್ಪನ ಜೊತೆ ಮಾತಾಡ್ತಿರೋದನ್ನ ನೋಡಿ ಕೇಳಿಸ್ಕೊಂಡಿದ್ದಾಳೆ. ಇದಿಷ್ಟು ಒಂದು ಕಡೆ ಫಸ್ಟೇ ಆಗಿತ್ತು. ಇದ್ರ ನೆಕ್ಸ್ಟಿನ ಭಾಗ ಏನಾಗ್ತಿದೆ ಅಂತ ಆದರೆ, ಚಿರು ಈಗ ದೀಪಾ ಜೊತೆ ಲೈಫ್ ಲೀಡ್ ಮಾಡಬೇಕು ಅಂತ ಕನ್ಫರ್ಮ್ ಮಾಡಿಕೊಂಡು ಸೆಟಲ್ಡ್ ಆಗಿದ್ದಾನೆ. ದೀಪಾನ ತನ್ನ ಹೆಂಡತಿ ಅಂತ ಮನಸಾರೆ ಒಪ್ಕೊಂಡು ಅವಳ ಜೊತೆನೇ ಬಾಳಬೇಕು ಅಂತ ಅವಳು ಕೊಟ್ಟ ಹೃದಯನ ಅವರಿಬ್ಬರು ಫೋಟೋ ಪಕ್ಕದಲ್ಲೇ ಇಟ್ಟು ಪ್ರೀತಿಯಿಂದ ಇರ್ತಾನೆ. ಇದೇ ಟೈಮ್ನಲ್ಲಿ ದೀಪ ಇಲ್ಲದೆ ಇರುವಾಗ ಚಿರು ರೂಮ್ಗೆ ಸೌಂದರ್ಯ ಬರ್ತಾಳೆ. ಚಿರು, ನಿನಗೋಸ್ಕರ ಒಂದು ಸರ್ಪ್ರೈಸ್ ಕಾದಿದೆ ಅಂತ ಹೇಳಿ, ಏನಕ್ಕೆ ಇದು ಅಂತ ನೋಡ್ತಾನೆ ಚಿರು. ನೀನೇ ತೆಗೆದು ನೋಡು ಅಂತ ಖುಷಿ ಖುಷಿಯಾಗಿ ಹೇಳ್ತಾಳೆ. ಅದ್ರಲ್ಲಿ ನೋಡಿದ್ರೆ ಡಿವೋರ್ಸ್ ನೋಟಿಸ್ ಇರುತ್ತೆ. ಆಗ ಚಿರುಗೆ ಅರ್ಥ ಆಗುತ್ತೆ, ಅದಕ್ಕೆ ನಿಮಗೆ ನಾನು ದೀಪಾಗೆ ಡೈವೋರ್ಸ್ ಕೊಡೋದ್ರಿಂದ ಸಂತೋಷ ಆಗುತ್ತೆ ಅಂದರೆ ನಾನು ಇದನ್ನು ಒಪ್ಕೊತೀನಿ ಅದಕ್ಕೆ ಅಂತ ಒಳ್ಳೆ ಪೆದ್ದನ್ ಥರ ಒಪ್ಕೊಂಡು ತೊಗೊತಾನೆ. ದೀಪಾಗೆ ಇದ್ಯಾವುದು ವಿಷಯ ಗೊತ್ತಿರಲ್ಲ. ಡಿವೋರ್ಸ್ ನೋಟಿಸ್ನ ಚಿರು ಮುಚ್ಚಿಡೋಕೆ ಹೋಗುವಾಗ ಹಸ್ಬೆಂಡು ಏನದು ಕೊಡಿ ಇಲ್ಲಿ ನೋಡ್ತೀನಿ ಅಂತ ತೆಗೆದು ನೋಡ್ತಾಳೆ. ಆಗ ನೋಡಿದ್ರೆ ಅದರಲ್ಲಿ ಡೈವೋರ್ಸ್ ನೋಟಿಸ್ ಇರುತ್ತೆ. ಶಾಕ್ ಆಗತ್ತೆ. ಚಿರುಗೆ ಅದನ್ನು ತೋರಿಸೋದಕ್ಕೆ ಇಷ್ಟ ಇರಲ್ಲ, ಯಾಕಂದರೆ ದೀಪಾ ಮನ್ಸಿಗೆ ನೋವಾಗುತ್ತೆ ಅನ್ನೋ ಕಾರಣಕ್ಕೆ. ಇನ್ನು ಅವಳು ಇದನ್ನು ನೋಡಿ ಮನ್ಸಿಗೆ ನೋವು ಮಾಡಿಕೊಂಡ್ರೆ ಚಿರು ಹೇಗೆಲ್ಲ ರಿಯಾಕ್ಟ್ ಮಾಡ್ಬೋದು ಗೊತ್ತಿಲ್ಲ. ಆದರೆ ಇದಂತೂ ಸೌಂದರ್ಯ ಮಸಲತ್ತು ಅಂದರೆ ಜನ್ಮ ಜಾಲಾಡದೆ ಬಿಡೋಳಲ್ಲ ನಮ್ಮ ದೀಪ. ಇನ್ನು ಈಗಿರೋ ಪ್ರಶ್ನೆ ನಮಗೆಲ್ರಿಗೂ ಏನಂದರೆ, ದೀಪ ಹೇಗೆ ಚಿರುನ ಕಾಪಾಡ್ಕೊತಾಳೆ, ಡೈವೋರ್ಸ್ನಿಂದ ದೂರ ಮಾಡಿ ಶಾಶ್ವತವಾಗಿ ಒಂದಾಗ್ತಾಳೆ ಅನ್ನೋದು, ಮತ್ತು ತೊಟ್ಲು ಯಾವಾಗ ತೂಗುತ್ತೆ ಅನ್ನೋದು. ಇದಿಷ್ಟು ನಾಳೆಯ ಪೂರ್ತಿ ಕತೆ. ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.